ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ಸಂಚಿಕೆ ಒಂದು ವಿಶೇಷ ಸಂಚಿಕೆಯಾಗಿದೆ. ಈಗಾಗಲೇ ನಾನು ನಿಮಗೆ ತಿಳಿಸಿದ್ದಂತೆ ಇವತ್ತು ನಾನು ಯಾವುದೇ ಪಠ್ಯಕ್ರಮದ ಯಾವುದೇ ಪರಿವಿಡಿಯ ಪಠ್ಯವನ್ನು ಆಧಾರವಾಗಿಟ್ಟುಕೊಂಡು ಈ ಸಂಚಿಕೆಯನ್ನು ಮಾಡುತ್ತಿಲ್ಲ. ನೀವು ಕೇಳುತ್ತಿರುವಂತಹ ಬೇರೆ ಬೇರೆ ರೀತಿಯ ಪ್ರಶ್ನೆಗಳಿಗೆ ಕೆಲವು ವಿಚಾರಗಳನ್ನು ತಿಳಿಸುವುದಕ್ಕೋಸ್ಕರವಾಗಿ, ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಒಂದೆರಡು ಕಿವಿ ಮಾತುಗಳನ್ನು ಹೇಳುವುದಕ್ಕಾಗಿ ಈ ಒಂದು ವಿಶೇಷ ಸಂಚಿಕೆಯನ್ನು ನಾನು ರೂಪಿಸ್ತಾ ಇದ್ದೇನೆ. ನೀವು ದೂರವಾಣಿಯ ಮೂಲಕ ಕೇಳ್ತಾ ಇರುವ, ವಾಟ್ಸಪ್ ಮೂಲಕ ಕೇಳ್ತಾ ಇರುವಂಥ ಕೆಲವು ಪ್ರಶ್ನೆಗಳಿಗೆಲ್ಲದಕ್ಕೂ ಉತ್ತರವನ್ನು ಹೇಳಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ಒಂದು ವಿಶೇಷ ಸಂಚಿಕೆಯನ್ನು ರೂಪಿಸಿದ್ದೇನೆ. ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಹೇಳಬೇಕಾದಂಥ ಕೆಲವು ವಿಚಾರಗಳನ್ನು ಇವತ್ತು ನಾನು ಎರಡು ಭಾಗವನ್ನು ಮಾಡಿಕೊಂಡು ನಿಮ್ಮೊಂದಿಗೆ ಆ ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದೇನೆ. ಮೊದಲನೆಯದು ಆತ್ಮವಿಶ್ವಾಸ, ಎರಡನೆಯದು ಸ್ವಪ್ರಯತ್ನ. ಪ್ರತಿಯೊಬ್ಬ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಯೂ ಕೂಡ ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಂಡಿರುವಂತಹ ಅನುಭವ ಇರುವಂತಹ ಪರೀಕ್ಷಾರ್ಥಿ ಇರಬಹುದು, ಅಥವಾ ನಾಳೆ ಮುಂದಿನ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳ ಬಯಸಿರ್ತಕ್ಕಂಥ ಕೆಲವು ವಿದ್ಯಾರ್ಥಿಗಳಾಗಿರಬಹುದು. ನಿಮಗೆಲ್ಲರಿಗೂ ಕೂಡ ನಾನು ಹಿಂದಿನ ಸಂಚಿಕೆಗಳಲ್ಲಿಯೂ ಹೇಳಿದ್ದೆ, ಪ್ರತಿಯೊಬ್ಬರಿಗೂ ಇರಬೇಕಾದದ್ದು ಮೊದಲನೆಯದು ಆತ್ಮವಿಶ್ವಾಸ. ಅದನ್ನು ಮೊದಲು ನಾವು ಹೊಂದಿರಬೇಕಾಗ್ತದೆ. ಕೆಲವರು ಹೇಳಬಹುದು ನಿಮಗೆ, ಮೊದಲು ಅದಕ್ಕೆ ಸಂಬಂಧಪಟ್ಟಂಥ ಪಠ್ಯಕ್ರಮವನ್ನು ತಿಳ್ಕೋಬೇಕು, ಮೊದಲು ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಸಲಹೆಗಳನ್ನು ಕೇಳಬೇಕು, ಅದಕ್ಕೆ ಸಂಬಂಧಪಟ್ಟಂತಹ ನೋಟ್ಸ್ಗಳನ್ನು ಹೊಂದಿರಬೇಕು. ಅವೆಲ್ಲವನ್ನು ಹೊಂದುವುದು ಆಮೇಲೆ. ಆದರೆ ಮೊದಲು ಹೊಂದಿರಬೇಕಾದದ್ದು ಆತ್ಮವಿಶ್ವಾಸ. ನಮ್ಮ ಬಗೆಗೆ ನಮಗೆ ವಿಶ್ವಾಸ ಇರಬೇಕು. ಆತ್ಮಾಭಿಮಾನ ಅಂತ ಯಾವುದನ್ನು ಹೇಳ್ತೀವೋ ನಾವು, ಅದನ್ನು ಮೊದಲು ನಾವು ಹೊಂದಿರಬೇಕು. ನಾನು ಖಂಡಿತವಾಗಿಯೂ ಈ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತೆಗೆದುಕೊಂಡು ಇದರಲ್ಲಿ ನಾನು ಯಶಸ್ಸನ್ನು ಪಡೆಯುತ್ತೇನೆ ಎನ್ನುವ ಛಲ ನಮ್ಮಲ್ಲಿ ಬರಬೇಕು. ಅಂತಹ ಛಲವನ್ನು ಹೊಂದಿ ನಾನು ಇದಕ್ಕೆ ಮುಂದಕ್ಕೆ ಹೆಜ್ಜೆ ಇಡಬೇಕು. ಯಾವುದೇ ಕಾರಣಕ್ಕೂ ನಾನು ಇದರಿಂದ ಹಿಂಜರಿಯುವುದಿಲ್ಲ. ಒಮ್ಮೆ ಇದರಲ್ಲಿ ನಾನು ಹೆಜ್ಜೆ ಇಟ್ಟ ಮೇಲೆ ಖಂಡಿತವಾಗಿಯೂ ನಾನು ಇದರಲ್ಲಿ ಸಫಲತೆಯನ್ನು ಕಾಣುತ್ತೇನೆ ಎನ್ನುವಂಥ ಆತ್ಮವಿಶ್ವಾಸ, ಆತ್ಮಾಭಿಮಾನ ನಮಗೆ ಇರಬೇಕು. ಇದು ನನ್ನಿಂದ ಸಾಧ್ಯವೇ, ನನ್ನಿಂದ ಇದು ಅಸಾಧ್ಯ ಎನ್ನುವ ಭಾವನೆ ಯಾವತ್ತೂ ಯಾರಿಗೂ ಬರಬಾರದು. ಸ್ನೇಹಿತರೆ, ಇದನ್ನೇ ಆತ್ಮವಿಶ್ವಾಸ, ಆತ್ಮಾಭಿಮಾನ ಎಂದು ಕರೆಯುವುದು. ನಿಮಗೆಲ್ಲ ಗೊತ್ತಿದೆ, ಪ್ರತಿಯೊಬ್ಬನಿಗೂ ಆತ್ಮಾಭಿಮಾನ ಅಥವಾ ಸ್ವ ಅಭಿಮಾನ ಇದ್ದಾಗ ಅವನು ಏನನ್ನು ಬೇಕಾದರೂ ಸಾಧಿಸಲಿಕ್ಕೆ ಸಾಧ್ಯ. ಯಾವುದೇ ಕಾರಣಕ್ಕೂ ನಮ್ಮ ಬಗ್ಗೆ ಕೀಳರಿಮೆ ಇರಬಾರದು. ಅವರು ಬುದ್ಧಿವಂತರು, ಅವರು ಸಾಧಿಸ್ತಾರೆ, ಅವರು ಚೆನ್ನಾಗಿ ಮಾತನಾಡ್ತಾರೆ, ಅವರೂ ಅಲ್ಲ, ಅವರೂ ಮಾತನಾಡುತ್ತಾರೆ.
ಅಂದರೆ ಅವರು ಮಾತನಾಡ್ತಾರಲ್ಲ, ಅವರೂ ಮಾತನಾಡುತ್ತೆ ಅಂದಾಗ ನಾವು ಸೇರಿಕೊಳ್ತೇವೆ. ಖಂಡಿತವಾಗಿಯೂ ಕೂಡ ನಾನು ಇದನ್ನು ಮಾಡಬಲ್ಲೆ ಎನ್ನುವಂಥ ಆತ್ಮವಿಶ್ವಾಸದಿಂದ ನಾವು ಮುಂದಾಗಬೇಕಾಗ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನೋಡಿರ್ತೀವಿ ನಾವು. ಆದರೆ ಪರೀಕ್ಷೆ ಬರೆಯುವವರ ಸಂಖ್ಯೆ ಭಾಳ ಕಡಿಮೆ ಇರ್ತದೆ. ಯಾಕೆಂದರೆ ಮಧ್ಯದಲ್ಲಿ ಕೆಲವರು ಅದರಿಂದ ಹಿಂಜರಿದು ಬಿಡ್ತಾರೆ. ಆ ಥರ ಆಗಬಾರದು. ಅದನ್ನೇ ಹೇಳಿದ್ದು ನಾನು, ನಿಮ್ಮ ಪೋಷಕರು, ನಿಮ್ಮ ತಾಯಿ ತಂದೆಗಳ ಸಲಹೆಯನ್ನು ಪಡೆಯಿರಿ, ನಿಮ್ಮ ಗುರುಗಳ ಸಲಹೆಯನ್ನು ಪಡೆಯಿರಿ, ನಿಮ್ಮ ಒಡನಾಡಿಗಳ ಜೊತೆ ಒಡನಾಟ ಇಟ್ಟುಕೊಂಡು, ನಿಮ್ಮ ಸ್ನೇಹಿತರ ಸಂಪರ್ಕವನ್ನು ಇಟ್ಟುಕೊಂಡು ನೀವು ಓದುವುದಕ್ಕೆ ಪ್ರಯತ್ನ ಮಾಡಿ. ನಾನು ಯಾಕೆ ಈ ಮಾತನ್ನು ಮೊದಲು ಹೇಳ್ತಾ ಇದ್ದೀನಿ ಅಂದರೆ, ನಾನು ಖಂಡಿತವಾಗಿಯೂ ಇದರಲ್ಲಿ ಯಶಸ್ಸನ್ನು ಸಾಧಿಸುತ್ತೇನೆ ಎನ್ನುವ ಆತ್ಮವಿಶ್ವಾಸದಿಂದ ನೀವು ಮುಂದಡಿ ಅಡಿ ಇಟ್ಟದ್ದೇ ಆದರೆ ಖಂಡಿತವಾಗಿಯೂ ನೀವು ನಿಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನನಗೆ ಆಂಗ್ಲ ಭಾಷೆಯ ಜ್ಞಾನ ಇಲ್ಲ, ನಾನು ನಿರರ್ಗಳವಾಗಿ ಮಾತನಾಡುವಷ್ಟು ಯಾವುದೇ ಭಾಷಾ ಸಾಮರ್ಥ್ಯ ನನಗಿಲ್ಲ, ಅಥವಾ ಅವರಿಗಿರುವಷ್ಟು ತಿಳುವಳಿಕೆ ನನಗಿಲ್ಲ, ಇಂತಹ ನೇತ್ಯಾತ್ಮಕವಾದಂತಹ ವಿಚಾರಗಳು ನಮ್ಮ ಬಗ್ಗೆ ಯಾವತ್ತೂ ಬರಬಾರದು. ಪ್ರತಿಯೊಬ್ಬನು ಪ್ರತಿ ಕ್ಷಣದಲ್ಲೂ ಕೂಡ ಧನಾತ್ಮಕವಾಗಿ ಯಾವುದನ್ನು ನೀವು ಸಕಾರಾತ್ಮಕ ಅಂತ ಕರೀತೀರೋ ಅಂತಹ ಸಕಾರಾತ್ಮಕವಾದ ಆಲೋಚನೆಗಳನ್ನು ರೂಢಿಸಿಕೊಂಡೇ ಇದ್ದೇ ಆದರೆ ನೀವು ಯಾವುದೇ ಪರೀಕ್ಷೆ ಆಗಿರಲಿ, ಅದು UPSC ಆಗಿರಲಿ, KPSC ಆಗಿರಲಿ, ಅಂತಹ ಪರೀಕ್ಷೆಗಳಲ್ಲಿ ನೀವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ನಾನು 2006ನೇ ಇಸ್ವಿಯಿಂದಲೂ ಕೂಡ ಅನೇಕ ಜನ ವಿದ್ಯಾರ್ಥಿಗಳಿಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾರ್ಗದರ್ಶನ ಕೊಡುತ್ತಲೇ ಬಂದಿದ್ದೇನೆ. ಅನೇಕ ಜನ ವಿದ್ಯಾರ್ಥಿಗಳು ನನಗೆ ನಿಮ್ಮ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ನೋಟ್ಸ್ಗಳನ್ನು ಬರೆದು ಬರೆದು ಕಳಿಸ್ತಾ ಇರ್ತೀರ. ನಾನು ಅದನ್ನು ಮಾರ್ಜಿನಲ್ಲಿ ಅದಕ್ಕೆ ಹೀಗಿರಬೇಕು ಹೀಗಿರಬೇಕು ಅಂತ ಹೇಳಿ ಕೆಲವು ವಿಚಾರಗಳನ್ನು ತಿಳಿಸಿಕೊಡ್ತಾ ಇರ್ತೀನಿ. ಎಂತಹ ವಿದ್ಯಾರ್ಥಿಗಳು ಕೂಡ ಇದನ್ನು ಪಾಸ್ ಮಾಡಲಿಕ್ಕೆ ಸಾಧ್ಯ. ಅದು ಆತ್ಮವಿಶ್ವಾಸ ಇರಬೇಕು ಮೊದಲನೆಯದಾಗಿ. ನಾನು BA ಅಥವಾ BSc ಅಥವಾ ಎಂಜಿನಿಯರಿಂಗ್, ಮೆಡಿಕಲ್ ಓದಿದ್ದೀನಿ, ನನ್ನಿಂದ ಇದು ಸಾಧ್ಯವೇ ಅಂತ ಯಾವುದೇ ಕೋರ್ಸ್ಗಳಾಗಿರಲಿ, ಯಾಕೆಂದರೆ ನಮ್ಮಲ್ಲಿ ಬೇರೆ ಬೇರೆ ಜ್ಞಾನ ಶಿಸ್ತುಗಳಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಸುಲಭವಾಗಿ ಸಾಧಿಸ್ತಾ ಇದ್ದಾರೆ. ಇವತ್ತು ಮೆಡಿಕಲ್ ಓದಿರ್ತಕ್ಕಂಥವ್ರು ಕನ್ನಡ ಸಾಹಿತ್ಯ ತೆಗೆದುಕೊಂಡು ಸಕ್ಸಸ್ ಆಗಿರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಎಂಜಿನಿಯರಿಂಗ್ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಕನ್ನಡ ಸಾಹಿತ್ಯವನ್ನು, ಅವರು ಐಚ್ಛಿಕ ಕನ್ನಡ ತೆಗೆದುಕೊಂಡಿರೋದಿಲ್ಲ. ಯಾಕೆಂದರೆ ನಾನು ಕನ್ನಡ ಪ್ರಾಧ್ಯಾಪಕನಾಗಿ ಕನ್ನಡ ಸಾಹಿತ್ಯವನ್ನು ನಿಮಗೆ ತಿಳಿಸಿಕೊಡ್ತಾ ಇರುವಾಗ ನನಗೆ ಮತ್ತೆ ಮತ್ತೆ ವಿದ್ಯಾರ್ಥಿಗಳು ನೆನಪಾಗ್ತಾ ಇರ್ತಾರೆ. ಐಚ್ಛಿಕ ಕನ್ನಡ ತೆಗೆದುಕೊಂಡಿರುವ ವಿದ್ಯಾರ್ಥಿಗಳಿಗಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಬೇರೆ ಬೇರೆ ಜ್ಞಾನ ಶಿಸ್ತುಗಳಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮಲ್ಲಿ IAS ಪರೀಕ್ಷೆಯನ್ನು ಪಾಸ್ ಮಾಡ್ತಾ ಇದ್ದಾರೆ ಕನ್ನಡ ಸಾಹಿತ್ಯವನ್ನು ತೆಗೆದುಕೊಂಡು. ಇದಕ್ಕೆ ನಾನು ಹೇಳ್ತಾ ಇರೋದು, ನಾನು ಇದನ್ನು ಮಾಡಬಲ್ಲೆ ಎನ್ನುವಂಥ ಛಲ ನಮ್ಮಲ್ಲಿ ಬರಬೇಕು ಸ್ನೇಹಿತರೆ. ಖಂಡಿತವಾಗಿಯೂ ನೀವು ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೋಸ್ಕರ ನೀವು ಯಾವುದೇ ಪುಸ್ತಕಗಳನ್ನು ಓದಿ, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು ಅಥವಾ ಬೇರೆ ಯಾವುದೇ ವಿಷಯವನ್ನು ನೀವು ಆರಿಸ್ಕೊಂಡಿರ್ತೀರೋ, ಅದು ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಅದು ಇತಿಹಾಸ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ಸಮಾಜಶಾಸ್ತ್ರ, ಮಾನವಶಾಸ್ತ್ರ, ನೀವು ಹೆಚ್ಚಿನ ಪುಸ್ತಕಗಳನ್ನು ಸಂಗ್ರಹ ಮಾಡೋದನ್ನು ಆಮೇಲೆ ಕಲ್ತ್ಕೋಬೇಕು. ಇಲ್ಲ ಸರ್, ಪುಸ್ತಕ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಂತಹ ಶಕ್ತ ನಾನು ಅಲ್ಲ ಅನ್ನೋದಾದರೆ ನೀವು ಗ್ರಂಥಾಲಯಗಳಿಗೆ ಹೋಗಿ ಓದುವುದನ್ನು ರೂಢಿ ಮಾಡ್ಕೋಬೇಕು. ಯಾರು ಗ್ರಂಥಾಲಯಗಳೊಂದಿಗೆ ಹೆಚ್ಚಿನ ಸಂಪರ್ಕವನ್ನು ಇಟ್ಕೊಳ್ತೀರೋ ಖಂಡಿತವಾಗಿಯೂ ಕೂಡ ನೀವು ಪರಿಶ್ರಮ ಪಡ್ತಾ ಇದ್ದೀರಾ, ಪರಿಶ್ರಮಕ್ಕೆ ತಕ್ಕಂತೆ ಪ್ರತಿಫಲವನ್ನು ಪಡೆದೇ ಪಡೆಯುತ್ತೀರಾ. ಅದಕ್ಕೆ ಬೇಕಾಗುವುದು ನಿಮ್ಮ ಆತ್ಮವಿಶ್ವಾಸ.
ನಾನು ಹೇಳಿದ್ನಲ್ಲ, ಮೊದಲು ಪರೀಕ್ಷೆ ತೆಗೆದುಕೊಳ್ಳಬೇಕಾದಾಗ ಇದ್ದಂಥ ಉತ್ಸಾಹ ಓದುತ್ತಾ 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 ಕೆಲವರಲ್ಲಿ ಕಡಿಮೆ ಆಗ್ತಾ ಬಂದುಬಿಡುತ್ತದೆ. ನೋಡಿದ್ದೀರಿ ನೀವು, ಪರೀಕ್ಷೆ ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಅಪ್ಲಿಕೇಶನ್ ಹಾಕಿದ್ದಂಥವರು 10-15 ಲಕ್ಷ ಇದ್ದರೆ ತೆಗೆದುಕೊಳ್ಳೋರು ಕೇವಲ 10 ಲಕ್ಷ 11 ಲಕ್ಷ ಇಳಿದಿರ್ತಾರೆ. ಯಾಕೆ ಅಂದರೆ ಅದರಿಂದ ಹಿಂಜರಿತ ಉಂಟಾಗ್ತದೆ ಅವರಿಗೆ. ಆ ಥರ ಆಗಬಾರ್ದು. ಹಳೇ ಜೋಕ್ ನೆನಪಾಗ್ತದೆಯಲ್ಲ, ದೊಡ್ಡ ಕೆರೆಯೊಂದರಲ್ಲಿ ಈಜಲಿಕ್ಕೆ ಹೊರಟಂಥ ಒಬ್ಬ ಈಜುಗಾರ ಅರ್ಧ ಈಜಿಕೊಂಡು ಹೋಗಿದ್ದಂತಹವನು, ಅಯ್ಯೋ ಇನ್ನೂ ಅರ್ಧ ದೂರ ನಾನು ಈಜಬೇಕಲ್ಲ, ಇನ್ನೂ ಅರ್ಧ ಇದೆಯಲ್ಲ ಅಂತ ಹೇಳಿ ಹಿಂದಕ್ಕೆ ವಾಪಸ್ ಬಂದ್ಬಿಟ್ನಂತೆ. ಅಂತಹ ಭಾವಗಳು ನಮ್ಮಲ್ಲಿ ಯಾವತ್ತೂ ಬರಬಾರದು. ನಾನು ಈ ಪರೀಕ್ಷೆಯನ್ನು ತೆಗೆದುಕೊಂಡ ನಂತರ ಖಂಡಿತವಾಗಿಯೂ ನಾನು ಈ ಪರೀಕ್ಷೆಯಲ್ಲಿ ಯಶಸ್ಸನ್ನು ಕಾಣುತ್ತೇನೆ ಎನ್ನುವ ಆತ್ಮವಿಶ್ವಾಸದಿಂದ ನೀವು ಮುಂದಡಿ ಇಟ್ಟಿದ್ದೇ ಆದರೆ ಖಂಡಿತವಾಗಿಯೂ ನಿಮಗೆ ಪ್ರಯತ್ನಕ್ಕೆ ತಕ್ಕ ಪರಿಶ್ರಮ ಪ್ರತಿಫಲ ಇದ್ದೇ ಇರ್ತದೆ. ಇದಕ್ಕೆ ಬೇಕಾಗುವುದು ನಿಮ್ಮ ಗುರುಗಳ, ನಿಮ್ಮ ತಾಯಿ ತಂದೆಯರ, ನಿಮ್ಮ ಒಡನಾಡಿಗಳ ಸಂಪರ್ಕ. ನಿಮ್ಮ ತಾಯಿ ತಂದೆಯರ ಹಿತೈಷಿಗಳಾದಂತಹವರ ಹಾರೈಕೆ ಯಾವತ್ತೂ ಇದ್ದೇ ಇರ್ತದೆ. ಅದಕ್ಕೋಸ್ಕರ ನೀವು ನಿಮ್ಮ ಗುರುಗಳು ನಿಮಗೆ ಯಾರು ಪದವಿ ಹಂತದಲ್ಲಿ, ಪದವಿ ಪೂರ್ವ ಹಂತದಲ್ಲಿ ಅಥವಾ ಪ್ರೌಢಶಾಲೆಯ ಹಂತದಲ್ಲಿ ನಿಮಗೆ ಯಾರು ಬುನಾದಿಯನ್ನು ಹಾಕಿಕೊಟ್ಟಿದ್ದರೋ ಅಂಥವರ ಜೊತೆಯಲ್ಲಿ ಸಂಪರ್ಕವನ್ನು ಇಟ್ಟುಕೊಳ್ಳಿ. ನೀವು ಯಾವುದೋ ಉದಾಹರಣೆಗೆ ಇತಿಹಾಸ ಅಥವಾ ಕನ್ನಡ ಸಾಹಿತ್ಯ ಇಂಥವುಗಳನ್ನು ತೆಗೆದುಕೊಂಡು ಓದುವಾಗ ಪರೀಕ್ಷಾಕ್ಕೆ ಯಾವುದೋ ತರಬೇತಿ ಕೇಂದ್ರಗಳಿಗೆ ಹೋಗಿ ತರಬೇತಿಯನ್ನು ಪಡೆಯಬೇಕಾದ ಅಗತ್ಯ ಸ್ವಲ್ಪವೂ ಇಲ್ಲ. ನಾನಿದನ್ನು ಘಂಟಾಘೋಷವಾಗಿ ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಕೆಲವು ತರಬೇತಿ ಕೇಂದ್ರಗಳಲ್ಲಿ ತರಬೇತಿಯನ್ನು ನೀಡಿದ್ದೇನೆ, ಕೇಳಿಸ್ಕೊಳ್ಳಿ. ನಿಮ್ಮ ಪ್ರಯತ್ನ ಬೇಕಿದಕ್ಕೆ. ಯಾವುದೋ ಒಬ್ಬ ನಿಮಗೆಲ್ಲ ಗೊತ್ತಿದೆ, ಇವತ್ತು ಬೆಂಗಳೂರು, ಮಂಗಳೂರು, ಮೈಸೂರು, ಧಾರವಾಡ ಕಡೆಗಳಲ್ಲಿ ಎಂತೆಂತಹ ತರಬೇತಿ ಕೇಂದ್ರಗಳು ಹೇಗೆ ಹುಟ್ಟಿಕೊಂಡಿವೆ ಅಂತ. ವ್ಯಾವಹಾರಿಕವಾಗಿ ತರಬೇತಿ ಕೊಡ್ತೇವೆ ಅಂತ ಹೇಳಿಕೊಂಡಿರ್ತಕ್ಕಂಥ ವ್ಯಕ್ತಿಗಳ ಬಳಿಗೆ ನೀವು ಓದಬೇಕಾದ ಅಗತ್ಯ ಇಲ್ಲ. ನಿಮ್ಮ ಸ್ವಪ್ರಯತ್ನದಿಂದ ನೀವು ಹಾರ್ಡ್ ವರ್ಕ್ ಅಂತ ಯಾವುದನ್ನು ಕರಿತೀವಿ ಅದನ್ನೇ ತಪಸ್ಸು ಅಂತ ಕರೆಯುವುದು. ತಪಸ್ಸು ಎಂಬುದು ಪುರಾಣಗಳ ಕಾವ್ಯಗಳಲ್ಲಿ, ಪುರಾಣಗಳಲ್ಲಿ ಒಂದು ಸಾಂಕೇತಿಕ. ಹಾರ್ಡ್ ವರ್ಕ್ ಅಂತ ಯಾವುದನ್ನು ಕರಿತೀವೋ ಅದು ತಪಸ್ಸು. ಅಂತಹ ತಪಸ್ವಿಗಳು ನೀವಾಗಬೇಕು. ತಪಸ್ಸು ಮಾಡಿದ ಮೇಲೆ, ಅಂದರೆ ಪರಿಶ್ರಮಕ್ಕೆ ತಕ್ಕಂತಹ ವರ ನಿಮಗೆ ಸಿಕ್ಕಿಯೇ ಸಿಗುತ್ತದೆ. ಅದಕ್ಕೆ ಬೇಕಾಗುವುದು ಆತ್ಮವಿಶ್ವಾಸ. ನಾನು ಖಂಡಿತವಾಗಿಯೂ ಈ ಪರೀಕ್ಷೆಯಲ್ಲಿ ಪಾಸ್ ಮಾಡ್ತೇನೆ, ಆ ಛಲ ನಿಮ್ಮಲ್ಲಿ ಬಂದಿದ್ದೇ ಆದರೆ ನೀವು ಖಂಡಿತವಾಗಿಯೂ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳಿದ್ದು ನಿಮ್ಮ ಗುರುಗಳ ಜೊತೆಯಲ್ಲಿ, ನಿಮಗೆ ಸ್ನೇಹಿತರ ಜೊತೆ ನಾನು ಹೇಳ್ತಾ ಇರ್ತೀನಿ, ಯಾವಾಗಲೂ ಓದಲಿಕ್ಕೆ ಪ್ರಯತ್ನ ಮಾಡ್ತಿರಲ್ಲ, ಆ ಓದಿದ್ದನ್ನು ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಚರ್ಚೆ ಮಾಡುವುದರ ಮೂಲಕವಾಗಿ, ಯಾವಾಗ ಈ ಗ್ರೂಪ್ ಡಿಸ್ಕಷನ್ ಅಂತ ಕರಿತೀವಲ್ಲ, ಸಾಮೂಹಿಕ ಚರ್ಚೆಗಳು ಇದಾವಲ್ಲ, ಇವು ನಮಗೆ ಹೆಚ್ಚಿನ ಪ್ರಯೋಜನವನ್ನು ಕೊಡುತ್ತವೆ, ಮನನ ಆಗುವಂತೆ ಮಾಡುತ್ತವೆ ವಿಷಯಗಳು. ನಾನು ಮುಂದಿನ ಅದನ್ನು ಹೇಳ್ತೀನಿ ನಿಮಗೆ ಮುಂದಿನ ಹಂತದಲ್ಲಿ. ಏಕೆಂದರೆ ಮೊದಲನೆಯದು ಆತ್ಮವಿಶ್ವಾಸ. ಯಾವುದೇ ಕಾರಣಕ್ಕೂ ಕೀಳರಿಮೆ ಬರ್ಕೂಡ್ದು ಯಾರಲ್ಲೂ ಕೂಡ. ನಾನು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ, ನಾನು ಕನ್ನಡ ಮಾಧ್ಯಮದಲ್ಲಿ ಓದಿಕೊಂಡು ಬಂದಿರೋನು, ನಾನು ಆರ್ಟ್ಸ್ ಓದಿರೋನು, ಆ ಥರ ಭಾವನೆ ನಾನು ಹೇಳಿದ್ನಲ್ಲ, ನನ್ನ ಬಗ್ಗೆ ನನಗೆ ನಿಂದ್ಯಾತ್ಮಕವಾದ ಆತ್ಮನಿಂದನೆಯ ಸ್ವಭಾವ ಯಾವತ್ತೂ ಒಳ್ಳೆಯದಲ್ಲ ಸ್ನೇಹಿತರೆ. ಧನಾತ್ಮಕವಾಗಿ ಆಲೋಚನೆ ಮಾಡುವುದರೊಂದಿಗೆ ನಾವು ಕಾಲಿಡಬೇಕು ಇಂತಹ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ.
ಅಂತಹ ಸ್ಪರ್ಧಾತ್ಮಕ ಪೈಪೋಟಿ ಬಂದಾಗಲೇ ನೀವು ಖಂಡಿತವಾಗಿಯೂ ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ. ಅಂದರೆ ನನಗೆ ಕಷ್ಟಗಳು ಬರ್ತಾ ಇದೆ, ನನಗೆ ಬಡತನ ಇದೆ, ಅಥವಾ ನನಗೆ ಹೇಳಿದ್ನಲ್ಲ, ನನಗೆ ಅಷ್ಟೊಂದು ಬುದ್ಧಿವಂತ ಅಲ್ಲ, ನಾನು ಕೇವಲ ಜಸ್ಟ್ ಪಾಸ್ ಆಗಿದ್ದೇನೆ BA, BSc, BCom ಇಂಥದ್ರಲ್ಲಿ ಪದವಿಯ ಹಂತ ಯಾವುದು ಮುಖ್ಯ ಆಗೋದಿಲ್ಲ. ಆತ್ಮವಿಶ್ವಾಸದಿಂದ ಓದಬೇಕಷ್ಟೇ, ಪರಿಶ್ರಮ ಪಡಬೇಕು. ಅಧ್ಯಯನಶೀಲತೆ ಅಂತ ಕರಿತೀವಲ್ಲ, ಆ ಓದೋದನ್ನು ರೂಢಿ ಮಾಡ್ಕೋಬೇಕು. ಅದು ನಮಗೆ ಬರಬೇಕು. ಯಾರಿಗೆ ಬರೋದಿಲ್ಲ ಕಷ್ಟಗಳು? ಎಲ್ಲ ಕಷ್ಟಗಳನ್ನು ಅದೇ ಹೇಳ್ತಾರಲ್ಲ ದಾಸರು, ಈಸಬೇಕು ಇದ್ದು ಜಯಿಸಬೇಕು. ಹೌದು, ನೆಗದ ಮೇಲೆ ಈಜಲೇಬೇಕು, ನಾವು ದಡ ತಲುಪಲೇಬೇಕು. ಆ ದಡ ತಲುಪಿಸುವ ಹಂತದಲ್ಲಿ ನಿಮಗೆ ಹುರಿದುಂಬಿಸಲಿಕ್ಕೆ ಕೆಲವು ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಗುರುಗಳು ಅಥವಾ ಅಂಥವರು ಸಹಾಯ ಮಾಡಬಹುದು. ಅದಕ್ಕೋಸ್ಕರ ನೀವು ಯಾವುದೋ ಈಜು ಕಲೀಲಿಕ್ಕೋದಂತಹ ಈಜು ಕಲಿಯುವ ತರಬೇತಿ ಕೇಂದ್ರಕ್ಕೆ ಹೋಗಬೇಕಾಗಿಲ್ಲ ಸ್ನೇಹಿತರೆ. ನೀವು ನಿಮ್ಮ ಪ್ರಯತ್ನವನ್ನು ಮಾಡಬೇಕು. ಬಸವಣ್ಣ ಹೇಳ್ತಾನಲ್ಲ, ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ, ಇದಕ್ಕಾರು ಅಂಜುವರು, ಇದಕ್ಕಾರು ಅಳುಕುವರು. ಅಂದರೆ ನಿಮ್ಮ ಆತ್ಮವಿಶ್ವಾಸ ನಿಮ್ಮನ್ನು ಬೆಳೆಸುತ್ತದೆ. ನಿಮ್ಮ ಪೋಷಕರ, ನಿಮ್ಮ ಹಿತೈಷಿಗಳಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆಗಳ ಆಶೀರ್ವಾದ ನಿಮ್ಮನ್ನು ಸಲಹುತ್ತದೆ. ಅವರ ಆಶೀರ್ವಾದದೊಂದಿಗೆ, ನಿಮ್ಮ ಗುರುಗಳ ಸಲಹೆಯೊಂದಿಗೆ, ನಿಮ್ಮ ಒಡನಾಡಿಗಳ ಸಂಪರ್ಕದೊಂದಿಗೆ ನೀವು ಬೆಳೀತೀರ. ಅದು ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಗಟ್ಟಿಗೊಳಿಸಬೇಕು. ಅಂತಹ ದೃಢವಾದ ಮನೋಭಾವ, ನಾವು ಯಾವುದನ್ನು ಧೋರಣೆ ಅಂತ ಕರಿತೀವೋ ಅಂತಹ ಒಂದು ಸಕಾರಾತ್ಮಕವಾದ ಧೋರಣೆಯೊಂದಿಗೆ ನೀವು ಈ ಪರೀಕ್ಷೆಗಳನ್ನು ತೆಗೆದುಕೊಳ್ಬೇಕು. UPSC ಅಂದರೆ ಅದು ನನ್ನಿಂದ ಆಗದ್ದೇನಲ್ಲ, ಅದು ಬರಬೇಕು ನಿಮಗೆ. ಅಂತಹ ಆತ್ಮವಿಶ್ವಾಸದಲ್ಲಿ ಮುಂದಾಗಬೇಕು. ಎರಡನೆಯದು ಸ್ವಪ್ರಯತ್ನ. ನಾನು ಆಗಲೇ ಹೇಳಿದ್ನಲ್ಲ, ನಿಮ್ಮ ಎಲ್ಲ ಹಿತೈಷಿಗಳ ಹಾರೈಕೆ, ಅವರೆಲ್ಲರ ಆಶೀರ್ವಾದ, ಅವರೆಲ್ಲರ ಪ್ರೋತ್ಸಾಹ ಇದ್ದದ್ದೇ. ಆದರೆ ಯಾವುದೇ ಕಾರಣಕ್ಕೂ ಹಣ ತೆಗೆದುಕೊಳ್ತಕ್ಕಂಥವರ ಬಳಿಗೆ ಹೋಗಿ ನೀವು ಆ ಹಾರೈಕೆಯನ್ನು ತೆಗೆದುಕೋಬೇಕಾಗಿಲ್ಲ. ನಿಮ್ಮಲ್ಲಿ ಯಾವ ಸಾಮರ್ಥ್ಯ ಇದೆ ಅದನ್ನು ನೀವು ನೀವೇ ಹೊರೆ ಹಚ್ಚಬೇಕು. ಪುಸ್ತಕಗಳನ್ನು ತೆಗೆದುಕೊಳ್ಳಿ, ನಿಮಗೆ ಯಾವುದು ಆಯ್ಕೆ ಮಾಡಿಕೊಳ್ಳಿಕ್ಕೆ ವಿಷಯ ಬಂದಿದೆಯೋ ಅಂಥ ವಿಷಯವನ್ನು ತೆಗೆದುಕೊಂಡು ಅಧ್ಯಯನ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಏನಾದರೂ ಸಂದೇಹಗಳು ಬಂದಿವೆಯಾ, ಆ ಸಂದೇಹಗಳನ್ನು ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಚರ್ಚೆ ಮಾಡಿ. ನಿಮಗೆ ಗೊತ್ತಿರ್ತಕ್ಕಂತಹ ಒಬ್ಬ ಪ್ರೌಢಶಾಲೆಯ ಮೇಷ್ಟ್ರಾಗಿರ್ಬೋದು, ಅವ್ರ ಜೊತೆ ಚರ್ಚೆ ಮಾಡಿ. ನಿಮಗೆ ಗೊತ್ತಿರ್ತಕ್ಕಂಥ ಗುರುಗಳ ಜೊತೆಯಲ್ಲಿ ಸಂಪರ್ಕ ಇಟ್ಕೋಬೇಕು. ನಮ್ಮಲ್ಲಿ ವಿದ್ಯಾರ್ಥಿಗಳು ಮಾಡೋದೇ ಅದನ್ನು. ಸಂಕೋಚ ಪಡ್ತಾರೆ, ಅವ್ರನ್ನ ಕೇಳುವುದು ಹೇಗೆ, ಅವರನ್ನು ಕೇಳಿದರೆ ನನ್ನಲ್ಲಿರುವ ಅಜ್ಞಾನ ಬಯಲಾಗ್ತದೆಯಲ್ಲ. ಖಂಡಿತ ಅಂತಹ ಕೀಳರಿಮೆ ಅಥವಾ ಆ ಸಂಕೋಚ ಪ್ರವೃತ್ತಿ ಯಾವತ್ತೂ ಒಳ್ಳೆಯದಲ್ಲ. ದೃಢವಾದ ಮನಸ್ಸಿನಿಂದ ಕೇಳಿ ತಿಳಿದುಕೊಳ್ಬೇಕು. ನಿಮ್ಮ ಪದವಿ ಹಂತದಲ್ಲಿ ನಿಮಗೆ ಬೋಧಿಸಿರ್ತಕ್ಕಂತಹ ಕೆಲವು ಶಿಕ್ಷಕರು ಅಥವಾ ಅಧ್ಯಾಪಕರು ಯಾರಿದ್ದಾರೋ ಅಂತಹ ಅಧ್ಯಾಪಕರ ಜೊತೆಯಲ್ಲಿ ಒಡನಾಟ ಇಟ್ಕೋಬೇಕು. ನೀವು ಬರೆದು ಬರೆದು ತೋರಿಸ್ಬೇಕು. ನಿಮ್ಮ ಓದು ಗುಣಮಟ್ಟದಿಂದ ಕೂಡಿರಬೇಕು. ಬರೀ ಓದುವುದಲ್ಲ, ಅದನ್ನು ಬರವಣಿಗೆ ರೂಪದಲ್ಲಿ ಇಳಿಸಬೇಕು. ನನಗೆ ಕನ್ನಡ ಸಾಹಿತ್ಯ, ನಾನು ಆದ್ದರಿಂದ ಕನ್ನಡ ಸಾಹಿತ್ಯದ ಅನೇಕ ಜನ ವಿದ್ಯಾರ್ಥಿಗಳು ನನಗೆ ಕಳಿಸ್ತಾನೇ ಇರ್ತಾರೆ. ನಾನು ಅದನ್ನು ಕೆಲವನ್ನು ನನ್ನ ಅದೇನಂತೀವಿ ಆ ಹಿರಿತನದ ಆಧಾರದ ಮೇಲೆ ಕೆಲವರಿಗೆ ಅದನ್ನು ತಿದ್ದಿ ತಿದ್ದಿ ಕೊಡ್ತಾ ಇರ್ತೀನಿ. ಕೆಲವು ನೋಟ್ಸ್ಗಳನ್ನು ಬರೆತಾ ಇರ್ತಾರೆ ವಿದ್ಯಾರ್ಥಿಗಳು, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ನೋಟ್ಸ್ಗಳನ್ನು ಬರೆದು ತಿದ್ದಿ ಕೊಡ್ತೀನಿ ನಾನು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ನೀವು ಪ್ರಯತ್ನ ಮಾಡಬೇಕು. ಯಾವುದೇ ಸಬ್ಜೆಕ್ಟ್ ತಗೊಳ್ಳಿ ನೀವು.
ನಿಮ್ಮ ಸ್ವಪ್ರಯತ್ನ ಬೇಕು, ಹೌದಲ್ವಾ? ಸಕ್ಸಸ್ ಆಗಬೇಕಾದ್ರೆ ಮೊದಲು ಬೇಕಾಗೋದು ಯಾವುದು? ನಿಮ್ಮ ಪಾಲ್ಗೊಳ್ಳುವಿಕೆ, ನಿಮ್ಮ ತೊಡಗಿಸಿಕೊಳ್ಳುವಿಕೆ, ಹೌದಲ್ವಾ? ನಮಗೆಲ್ಲ ಚಿಕ್ಕಂದಿನಿಂದ ಮೇಷ್ಟ್ರುಗಳು ಹೇಳ್ತಾ ಇದ್ರಲ್ಲ, ಸಕ್ಸಸ್ ಆಗಬೇಕಾದ್ರೆ ಎಸ್ ಯು ಮುಖ್ಯ, ಐ ಮತ್ತು ವಿ ಅಲ್ಲ. ಅಲ್ಲಿ ಬೇಕಾಗೋದು ಸಕ್ಸಸ್ ಆಗಬೇಕಾದ್ರೆ ಎಸ್ ಅಂದ ತಕ್ಷಣವೇ ಬೇಕಾಗೋದು ಯು. ಅಂದರೆ ಬೇಕು, ಬೇರೆಯವರು ಬೇಕು, ಗುರುಗಳು ಬೇಕು, ಪೋಷಕರು ಬೇಕು, ಯಾವಾಗ ನಮ್ಮನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ. ಆದರೆ ಸ್ವಪ್ರಯತ್ನ ಮಾಡಬೇಕಾಗಿದ್ದು ನೀವು. ಹೌದು, ಸಕ್ಸಸ್ ಅನ್ಬೇಕಾದ್ರೆ ಮೊದಲು ಎಸ್ ಅಂದ ಕೂಡಲೇ ಬೇಕಾಗುವುದು ಯು. ಅಂತಹ ಪ್ರಯತ್ನ ನಿಮ್ಮದಾಗಬೇಕು. ಅದಕ್ಕೆ ಬೇಕಾಗುವುದು ಶ್ರದ್ಧೆ, ಏಕಾಗ್ರತೆ. ಶ್ರದ್ಧೆ ಇದ್ದಲ್ಲಿ ವಿದ್ಯೆ ಇರುತ್ತದೆ, ಹೌದಲ್ವಾ? ನಾವು ವಿದ್ಯಾ ದದಾತಿ ವಿನಯಂ ಅಂತ ಮಾತಾಡ್ತೀವಿ, ಹೌದು. ಉಪನಿಷದ್ ವಾಕ್ಯವನ್ನು ಹೇಳುವಾಗ ವಿದ್ಯೆ ಇದ್ದಲ್ಲಿ ವಿನಯ ಹೌದು, ವಿದ್ಯೆ ಇದ್ದಲ್ಲಿ ವಿನಯ ಇರುತ್ತದೆ, ನಂತರ ಎಲ್ಲ ಅವಕಾಶಗಳು ಸಿಗುತ್ತವೆ. ಆದರೆ ಆ ವಿದ್ಯೆಯನ್ನು ಪಡೆಯಬೇಕಾದರೆ ಮೊದಲು ಬೇಕಾಗುವುದು ಏಕಾಗ್ರತೆ, ಶ್ರದ್ಧೆ, ಆಸಕ್ತಿ. ನಾವೇನು ಆಸೆ ಇಟ್ಕೊಂಡಿರ್ತೇವೆ, ಆದರೆ ಆಸಕ್ತಿನೇ ಇರೋದಿಲ್ಲ. ಆ ಥರ ಆಗಬಾರ್ದು ಸ್ನೇಹಿತರೆ. ನಾನು UPSC pass ಮಾಡಬೇಕು, KPSC pass ಮಾಡಬೇಕು ಅನ್ನೋ ಆಸೆ ಇದೆ, ಆದರೆ ಆಸಕ್ತಿ ಇರಬೇಕಲ್ವಾ? ಆಸಕ್ತಿಯಿಂದ ಓದಬೇಕು. ಯಾರು, ನಾನು ಹೇಳ್ತಾ ಇರ್ತೀನಲ್ಲ, ಅಶಕ್ತರಲ್ಲ ಇಲ್ಲಿ ಯಾರು ಕೂಡ. ನನಗೂ ಆ ಶಕ್ತಿ ಇದೆ, ಆ ಆಸಕ್ತಿಯೂ ಇದೆ, ನಾನು ಖಂಡಿತವಾಗಿಯೂ ಪಾಸ್ ಮಾಡ್ತೇನೆ ಅನ್ನೋ ಭಾವ ನಮ್ಮಲ್ಲಿ ಮೊದಲು ಬರಬೇಕು. ಅಂತಹ ಸ್ವಪ್ರಯತ್ನ ನೀವು ಮಾಡಬೇಕು. ಓದಬೇಕು, ಓದಬೇಕು, ಓದಬೇಕಷ್ಟೇ. ಓದಿದ್ದನ್ನು ಬರಹ ರೂಪಕ್ಕೆ ಇಳಿಸಬೇಕು. ಕೆಲವು ಮೇಷ್ಟ್ರುಗಳ ಜೊತೆ ಸಂಪರ್ಕ ಇಟ್ಕೊಂಡು ಕೇಳಿ. ಯಾರೂ ಕೂಡ ನಾನು ತಿದ್ದಿಕೊಡುವುದಿಲ್ಲ ಅಂತ ಅನ್ನೋದಿಲ್ಲ. ನನ್ನ ವಿದ್ಯಾರ್ಥಿಯೊಬ್ಬ, ನನ್ನ ಸ್ನೇಹಿತ ಒಬ್ಬ ಇಂತಹ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ತೆಗೆದುಕೊಂಡು ಬೆಳೀತಾ ಇದ್ದಾನೆ ಅಂದರೆ ಅವರಿಗೂ ಸಂತೋಷ ಇರುತ್ತದೆ, ಹೆಮ್ಮೆ ಇರ್ತದೆ. ತಿದ್ದಿ ಹೇಳ್ತಾರೆ. ಒಬ್ಬರಲ್ಲ, ಇಬ್ಬರು ಮೂರು ಜನ ಮೇಷ್ಟ್ರುಗಳ ಹತ್ರ ಹೋಗಿ, ನೀವು ಇತಿಹಾಸ ಅಧ್ಯಾಪಕರಾಗಿರ್ಬೋದು ನಿಮಗೆ, ಅಥವಾ ನಿಮ್ಮ ಭೂಗೋಳಶಾಸ್ತ್ರ ಆಗಿರ್ಬೋದು, ಅಥವಾ ನಿಮ್ಮ ಕನ್ನಡ ಸಾಹಿತ್ಯವೇ ಆಗಿರ್ಬೋದು. ಈಗ ನನ್ನ ವಿದ್ಯಾರ್ಥಿಗಳು ಯಾಕೆ ನನಗೆ ಕೇಳ್ತಾರೆ ಇದನ್ನು ಅಂದರೆ, ನಾನು ಅವರಿಗೆ ಕೆಲವೇ ವಿಚಾರಗಳನ್ನ ತಿಳಿಸ್ಕೊಡ್ತೇನೆ, ಕೆಲವು ವಿಚಾರಗಳನ್ನು ಹೀಗಲ್ಲ ಹೀಗೆ ಅಂತ ಹೇಳ್ತೀನಿ. ನೀವು ಕೂಡ ಹಾಗೇನೆ ಸ್ವಪ್ರಯತ್ನದ ಮೂಲಕವಾಗಿ ಯಶಸ್ಸನ್ನು ಕಾಣುವುದಕ್ಕೆ ಪ್ರಯತ್ನ ಮಾಡಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಕೀಳರಿಮೆಯ ಭಾವ, ನಾನು ಮೊದಲೇ ಹೇಳಿದ್ನಲ್ಲ, ಅದು ಬರಕೂಡದು. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಭಾಳಷ್ಟು ಜನ ಇಲ್ಲಿ ಮೊಬೈಲ್ ಮೂಲಕವಾಗಿ ಕೆಲವು ಅದು ಇದು ಪುಸ್ತಕಗಳನ್ನು ಕೇಳ್ತಾ ಇರ್ತಾರೆ. ಆ ಪುಸ್ತಕ, ಈ ಪುಸ್ತಕ ಯಾವ್ದು ರೆಫರ್ ಮಾಡ್ಬೇಕು ಸರ್? ಒಂದು ಪುಸ್ತಕ ಅಂತ ಇರ್ತದೆಯಾ? ಅವು ಕೇವಲ ಗೈಡ್ಗಳಾಗ್ತವೆ. ಅಂತಹ ಗೈಡ್ಗಳಲ್ಲ. ನಾನು ಮುಂದಿನ ಸಂಚಿಕೆಯಲ್ಲಿ ಖಂಡಿತ ನಿಮಗೆ ಯಾವ್ಯಾವ ಪುಸ್ತಕಗಳನ್ನು ನಾನು ಕನ್ನಡ ಸಾಹಿತ್ಯ ಆಗ್ಬೋದು, ಅದು ಇತಿಹಾಸ ಆಗ್ಬೋದು, ಯಾವುದೇ ಎಂತೆಂಥ ಪುಸ್ತಕಗಳನ್ನು ಓದಬೇಕು. ಮುಖ್ಯವಾಗಿ ಬೇಕಾಗೋದು ನಮಗೆ ಪುಸ್ತಕ ಜ್ಞಾನ.
ಆನಂತರ ನಾವು ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ನೋಡುವುದು ಇದ್ದೇ ಇದೆ. ಹಾಗಂತ ಯಾರೋ ಕೆಲವರು ಹೇಳ್ತಾರೆ ಅಂದ್ಬಿಟ್ಟು ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನೇ ನೋಡಿಕೊಂಡು ಹೋದರೆ ಆಗೋದಿಲ್ಲ ಸ್ನೇಹಿತರೆ. UPSC ಅಥವಾ KPSCಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೆಲವು ರಿಪೀಟ್ ಆಗಬಹುದು, ಆದರೆ ಹಾಗಲ್ಲ. ಪುಸ್ತಕಗಳನ್ನು ತೆಗೆದುಕೊಂಡು ಆ ಬಹುಮುಖಿ ನೆಲೆಯಲ್ಲಿ ನಾವು ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿ ಅದನ್ನು ಲೇಖನ ರೂಪಕ್ಕಿಳಿಸಬೇಕು. ಒಬ್ಬ ಯಶಸ್ವಿ ವಿದ್ಯಾರ್ಥಿಯ ಕಾರ್ಯ ಅಂದರೆ ಅದೇ ತಾನೇ. ಮೊದಲು ಗ್ರಹಣ, ಗ್ರಹಿಕೆ, ಆನಂತರ ಅದನ್ನು ಮನನ ಮಾಡುವುದು, ಆನಂತರ ಅದನ್ನು ಲೇಖನ ರೂಪಕ್ಕಿಳಿಸುವುದು. ಹೌದಲ್ವಾ? ಅದನ್ನೇ ನಾವು ಹೇಳೋದು ಗ್ರಹಣ ಅಂದರೆ ಗ್ರಹಿಕೆ, ಗ್ರಹಣ, ಮನನ ಮತ್ತು ಲೇಖನ. ಅದರಿಂದ ಪ್ರತಿಫಲನ ಇದ್ದೇ ಇದೆ, ಅದು ಖಂಡಿತ ನಮಗೆ ದೊರೆಯುತ್ತದೆ. ಅದಕ್ಕೋಸ್ಕರ ಎಲ್ಲ ವಿದ್ಯಾರ್ಥಿಗಳು ಕೂಡ ಯಾವುದೇ ಕೀಳರಿಮೆ ಇಲ್ಲದೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಬೇಕಾದ್ರೆ ಮೊದಲನೆಯದು ಆತ್ಮವಿಶ್ವಾಸ, ಎರಡನೆಯದು ಸ್ವಪ್ರಯತ್ನ, ಇದು ಮುಖ್ಯ. ಮುಂದಿನ ಸಂಚಿಕೆಯಲ್ಲಿ ಓದುವಿಕೆಯ ಬಗೆಗೆ ಹೇಗೆ ಸರ್ ಓದಬೇಕು, ನಾವು ಅದಕ್ಕೊಂದು ವೇಳಾಪಟ್ಟಿಯನ್ನು ಇಟ್ಕೋಬೇಕು, ಅದಕ್ಕೊಂದು ಯೋಜನೆಯನ್ನು ಮಾಡ್ಕೋಬೇಕು. ಒಂದು ಚಿಕ್ಕ ಮನೆ ಕಟ್ಟಬೇಕಾದ್ರೆ ಹೇಗೆ ಯೋಜನೆ ಮಾಡ್ಕೊಳ್ಳಲ್ಲ, ನಾವು ಇಡೀ ನಮ್ಮ ಭವಿಷ್ಯವನ್ನೇ ರೂಪಿಸ್ಕೊಳ್ತಾ ಇದ್ದೀವಿ ಅಂದಮೇಲೆ ಯಾವ ಥರ ಪ್ಲ್ಯಾನ್ ಮಾಡ್ಕೋಬೇಕು. ಮುಂದಿನ ಹಂತದಲ್ಲಿ, ಮುಂದಿನ ಎಪಿಸೋಡ್ ಒಂದರಲ್ಲಿ ನಾನು ಖಂಡಿತವಾಗಿಯೂ ಇದನ್ನು ಹೇಳ್ತೀನಿ. ಏಕೆಂದರೆ ಕೇವಲ ಪಠ್ಯಕ್ರಮವನ್ನು ಆಧರಿಸಿಕೊಂಡು ಪಠ್ಯವನ್ನು ಬೋಧನೆ ಮಾಡೋದು ಅಷ್ಟೇ ಅಲ್ಲ, ನಾನು ಇದನ್ನು ಈ ಕೆಲವು ವಿಚಾರಗಳನ್ನು ನಿಮಗೆ ತಿಳಿಸಬೇಕಾಗಿದೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಕೂಡ ಆತ್ಮವಿಶ್ವಾಸದಿಂದ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ, ಧನ್ಯವಾದಗಳು.